ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra Swami YouTube channel. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅವರು ಸಂಪೂರ್ಣವಾದಂತಹ ವಿಡಿಯೋವನ್ನು ನೋಡಿ ರಾಯರ ಪವಾಡದ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತಾ, ಈ ಹಿಂದಿನ ವಿಡಿಯೋದಲ್ಲಿ ನಾನು 4ನೇ ರಾಯರ ಪವಾಡದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಆ ಒಂದು ವಿಡಿಯೋನ ನೋಡಿಲ್ಲ ದಯವಿಟ್ಟು ಹೋಗಿ ಆ ಒಂದು ವಿಡಿಯೋನ ನೋಡಿ. ಇವತ್ತು ನಾವು 5ನೇ ಪವಾಡದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಈ ಹಿಂದಿನ ವಿಡಿಯೋದಲ್ಲಿ ದೇಸಾಯಿಯವರ ಮಗನನ್ನು ಬದುಕಿಸಿದ್ದಂತಹ ಪವಾಡದ ಬಗ್ಗೆ ನೀವು ತಿಳ್ಕೊಂಡಿದ್ರಿ. ಇದನ್ನು ಕೇಳಿದಂತಹ ಕೆಲವು ಕುಹಕಿಗಳು ಸ್ವಾಮಿಗಳನ್ನು ಪರೀಕ್ಷಿಸಬೇಕು ಅಂತ ಹೇಳಿ ಶೆಟ್ಯ ಎಂಬ ಬಡ ಹುಡುಗನನ್ನು ಹೆಣದಂತೆ ಸಿಂಗರಿಸಿ ಕೌದಿಯಲ್ಲಿ ಹಾಕಿ ಎಲ್ಲರೂ ಬೊಬ್ಬೆ ಇಡುತ್ತಾ ಸ್ವಾಮಿಗಳ ಸನ್ನಿಧಾನಕ್ಕೆ ತರ್ತಾರೆ. ಅವರಲ್ಲಿ ಒಬ್ಬನು ದುರ್ದೈವದಿಂದ ಈ ಚಿಕ್ಕ ಹುಡುಗನು ಸತ್ತಿರುವನು, ನಾವು ಅಪಾರವಾದಂತಹ ಮಹಿಮೆಯುಳ್ಳವರೆಂದು ಕೇಳಿದ್ದೇವೆ, ಮೃತಪಟ್ಟ ದೇಸಾಯಿಯವರ ಮಗನನ್ನು ಬದುಕಿಸಿದಂತೆ ಈ ಬಡ ಹುಡುಗನನ್ನೂ ಕೂಡ ಬದುಕಿಸಿರಿ ಎಂದು ಡಂಬದಿಂದ ನುಡಿತಾರೆ. ಅವರ ಕುಚೋದ್ಯವನ್ನರಿತಂತಹ ಸ್ವಾಮಿಗಳು ಮೊನ್ನೆ ಆ ಬ್ರಾಹ್ಮಣ ಬಾಲಕನ ಜೀವವು ಪೂರ್ತಿ ಹೋಗಿರಲಿಲ್ಲ, ಆದ್ದರಿಂದ ತಾವು ಬದುಕಿಸಿರುವುದಾಗಿಯೂ ಇವನು ಪೂರ್ಣ ಸತ್ತಿದ್ದರಿಂದ ನಮ್ಮ ಕಡೆಯಿಂದ ಬದುಕಿಸಲು ಸಾಧ್ಯವಿಲ್ಲವೆಂದು ಹೇಳ್ತಾರೆ. ಆಗ ಸ್ವಾಮಿಗಳನ್ನು ಗೇಲಿ ಮಾಡುತ್ತಾ ಆ ಪೂರರು ಶೆಟ್ಯಾನನ್ನು ಕೂಗುತ್ತಾ ಎಬ್ಬಿಸಲು ಪ್ರಯತ್ನವನ್ನು ಪಡ್ತಾರೆ. ಆದರೆ ಅವನು ನಿಜವಾಗಿಯೂ ಮೃತನಾಗಿದ್ದುದು ಗೊತ್ತಾಯಿತು. ಆತನ ಸಾವಿಗೆ ನಾವೇ ಕಾರಣವಾದೆವು ಎಂದು ಭೀತರಾಗಿ ಸ್ವಾಮಿಗಳಿಗೆ ಶರಣು ಬಂದು ತಮ್ಮ ಅಪರಾಧವನ್ನು ಕ್ಷಮಿಸಬೇಕೆಂದು ಪರಿಪರಿಯಾಗಿ ಬೇಡಹತ್ತಿದರು. ಆಗ ಆ ಹುಡುಗನ ತಾಯಿ ಬಂದು ನನಗೆ ಒಬ್ಬನೇ ಮಗನೆಂದು ತನಗೆ ಪುತ್ರಭಿಕ್ಷೆಯನ್ನು ನೀಡಬೇಕೆಂದು ಬೇಡಿಕೊಳ್ಳತೊಡಗಿದಳು. ಆಗ ಕರುಣಾಮಯಿಯಾದಂತಹ ಗುರುಗಳು ತಮ್ಮ ತಪೋಬಲದಿಂದ ಅವನನ್ನು ಬದುಕಿಸಿದರು. ಶ್ರೀ ಗುರುವಿನ ಪಾದಾನುಗ್ರಹದಿಂದ ಆತನು ಬದುಕಿದ್ದರಿಂದ ತಂದೆ ತಾಯಿಗಳು ಆತನಿಗೆ ಅಂದಿನಿಂದ ಗುರುಪಾದನೆಂದು ಹೆಸರಿಟ್ಟು ಕರೆಯತೊಡಗಿದರು. ಇದರಿಂದ ಸ್ವಾಮಿಗಳ ಮಹಿಮಾ ವಿಶೇಷವು ತುಂಬ ಪ್ರಚಾರದಲ್ಲಿ ಬಂದಿದೆ. ಹೀಗೆ ಗುರು ರಾಘವೇಂದ್ರರನ್ನು ಪರೀಕ್ಷೆ ಮಾಡಿದವರಿಗೆ ತಕ್ಕ ಉತ್ತರವನ್ನು ಕೊಟ್ಟು, ಪವಾಡದಲ್ಲಿಯೇ ಉತ್ತರವನ್ನು ಕೊಟ್ಟು ತಮ್ಮ ಮಹಿಮೆಯನ್ನು ವಿಶ್ವಕ್ಕೆ ಸಾರ್ತಾ ಇದ್ದರು. ಹೀಗೆ ಒಂದಲ್ಲೊಂದು ಪವಾಡಗಳ ಮೂಲಕ ಪ್ರತಿಯೊಬ್ಬರನ್ನು ತಮ್ಮ ಮಹಿಮೆಯ ಹತ್ತಿರ ಸೆಳೆದುಕೊಳ್ಳುತ್ತಿದ್ದರು. ಇದು ರಾಘವೇಂದ್ರ ಸ್ವಾಮಿ ಅವರ 5ನೇ ಪವಾಡವಾಗಿತ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ 6 ಮತ್ತು 7ನೇ ಪವಾಡಗಳನ್ನು ಒಂದೇ ವಿಡಿಯೋದಲ್ಲಿ ಮಾಡ್ತೀನಿ. ಈ ಒಂದು 5ನೇ ಪವಾಡ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚಿನ ರಾಘವೇಂದ್ರ ಸ್ವಾಮಿ ಅವರ ಪವಾಡಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ರಾಘವೇಂದ್ರ ಸ್ವಾಮಿ ಅವರ ಸಂಪೂರ್ಣವಾದಂತಹ ಪವಾಡಗಳ ಬಗ್ಗೆ ತಿಳಿದುಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇರ್ತೀನಿ. ಮುಂದಿನ ಪವಾಡಕ್ಕಾಗಿ ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.